ಮಹಿಮ ಉಂಟಾಗಲಿ ದೇವರಾಮಕ್ಕೆ ಸ್ತೋತ್ರ ಉಂಟಾಗಲಿ ಈ ಸಮಯದಲ್ಲಿ ಒಂದು ಅದ್ಭುತವಾದ ಸಾಕ್ಷಿ ನಾವು ಕೇಳಕ್ಕೆ ಹೋಗ್ತಾ ಇದ್ದೇವೆ ಆ ಶೇಖಮ್ಮ ಶೇಖಮ್ಮೂರು ಈ ಸಾಕ್ಷಿ ಹಂಚಿಕೊಳ್ಳುತ್ತಾರೆ ಈ ಸಮಯದಲ್ಲಿ ದೇವರನಾಮ ಮಹಿಮೆಗೋಸ್ಕರವಾಗಿ ಈ ಸಾಕ್ಷಿ ತಿಳಿಸಲ್ಪಡುವಂತದಾಗಿದೆ ಅಮ್ಮ ಹೇಳ್ರಮ್ಮ ಅಮ್ಮ ಹ್ಮ್ ಹ್ಮ್

ಇಮಾಯಾ ತಕ ಬರದಲ್ಲಾಯ್ಂಗೈ ತಾಯಂ ಕೇಳೋದಾಯಾ ಹು 7 ಮಾಸಿನಾಯ್ ಯಾ ಇವತ್ತು 8 ಕೇಳನಿದೇ ಅವರು ಹು 55 ಕಿಂತ ಲಕ್ಷಾಯ್ ತಾಯಾ ಹು ಮತ್ತೆ 1 ಕಿಂತ ಹೋಗರಾಯ್ತಾಯ್ ವಾ ದೇವ್ರು ಸಾಕ್ಷಿನ ಆಶೀರ್ವಾದ ಮಾಡಲಿ ತಾಯಿ ಸ ಆಲಯಕ್ಕೆ ಬಂದ ಸಮಯದಲ್ಲಿ ಒಂದೇ ಮಾತು ಹೇಳಿದರು ಅವರು ನಾವು ಕೆಡಿಸಿಬಿಡ್ತೀವ ಬೆಳೆ ಬರೋದೇ ಇಲ್ಲ ಎಲ್ಲರೂ ಬೆಳೆ ಭಾಳ ತುಂಬ ಎತ್ತರದಲ್ಲಿದ್ದಾವೆ ನಾವು ಬೆಳೆ ಬೆಳೆ ಸ ಬೀಜವನ್ನು ಬಿತ್ತಿದಾಗಲೂ ಕೂಡ ಬೆಳೆಯನ್ನು ಕಾಣಲಾರ್ದಂಥ ಒಂದು ಸ್ಥಿತಿ ಇದೆ ಎಂಬುದಾಗಿ ದೇವರು ಅದ್ಭುತವಾಗಿ ಪ್ರಾರ್ಥನೆ ಮಾಡೋಣ ನಂಬಿಕೆ ಒಂದಿರಲಿ ಎಂಬುದಾಗಿ ಹೇಳಿದಾಗ ಆ ಒಂದು ದಿವಸ ಪ್ರಾರ್ಥನೆ ಮಾಡಿದ ತಕ್ಷಣ ಆ ಒಂದು ಭಾಗ ಮಳೆ ಬಂತು ಪ್ರಿಯರೇ ಅಷ್ಟು ಮಾತ್ರವಲ್ಲದೆ ಮಳೆ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿರ್ತಕ್ಕಂಥ ಆ ಭಾಗದಲ್ಲಿ ಮಳೆ ಬಂತು ಅಷ್ಟು ಮಾತ್ರವಲ್ಲದೆ ಆ ಒಂದು ಯಾವ ಒಂದು ಹೊಲದಲ್ಲಿ ಏನು ಕೂಡ ಬೆಳೆ ತಗೊಳೋಕೆ ಆಗೋದಿಲ್ಲ ಎಂಬುದಾಗಿ ಅಂದ್ಕೊಂಡಿದ್ರು ಅದೇ ಒಂದು ಒಳ್ಳೆಯ ಉತ್ತಮವಾದಂಥ ಬೆಳೆಯನ್ನು ಅದೇ ಹೊಲದಲ್ಲಿ ದೇವರು ಅನುಗ್ರಹ ಮಾಡಿದರೆ ದೇವರಿ ಸಾಕ್ಷಿಯನ್ನು ಆಶೀರ್ವಾದ ಮಾಡಲಿ ದೇವರು ಏನು ಬೆಳೆಯಲ್ಲ ಎನ್ನುವಂಥ ಹೊಲದಲ್ಲಿಯೇ ಎಲ್ಲರೂ ಕೂಡ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವ ಹಾಗೆ ದೊಡ್ಡದಾಗಿರ್ತಕ್ಕಂಥ ಅದ್ಭುತ